ಉಪ್ಪಿ ಸರ್ ಏನು ಮಾಡಿದ್ರು ಮೇಡಮ್, ಅವರು ಟೆಕ್ನಿಕಲ್ಲಾಗಿ, ಆಧ್ಯಾತ್ಮಿಕವಾಗಿ ಆ್ಯಂಡ್ ವೆರಿ ಇಂಟೆನ್ಸಾಗಿ ನನಗೆ ತುಂಬ ಏನು ಮಾಡಿದ್ದಾರೆ, ಇಂಪ್ಯಾಕ್ಟು ತಂದಿದ್ದಾರೆ. ಯಾಕಂದರೆ ನಂಬರ್ 1 ಡೈರೆಕ್ಟ್ರು. ನೀವು ಎಷ್ಟೇ ಡೈರೆಕ್ಟ್ರುಗಳು ಬಂದ್ರೂ ನಾನು ಹೇಳೋದು ಇಂಡಿಯಾಸ್ ನಂಬರ್ 1 ಡೈರೆಕ್ಟ್ರು. ಎಷ್ಟೇ ಅದ್ಭುತವಾಗಿ ಸಿನಿಮಾಗಳು ಮಾಡಿದ್ದಾರೆ, ಯಾರನ್ನೂ ಕಮ್ಮಿ ಅಂತ ಹೇಳ್ತಿಲ್ಲ. ಬಟ್ ಇವ್ರ ಥರ ಸಿನಿಮಾ ಯಾರೂ ಮಾಡಿಲ್ಲ. ಬೇರೆ ಥರ ಸಿನಿಮಾಗಳು ಒಬ್ರು ನೋಡಿ ಒಬ್ರು ಮಾಡಿದ್ದಾರೆ. ಬಟ್ ಇವತ್ತವರೆಗೂ ಉಪ್ಪಿ ಸರ್ ಮಾಡಿರೋ ಸಿನಿಮಾನ ಪ್ಯಾರಲಲ್ಲಾಗಿ ಮಾಡೋ ಒಂದು ಡೈರೆಕ್ಟ್ರು ಇಂಡಿಯಾದಲ್ಲೇ ಬಂದಿಲ್ಲ, ವರ್ಲ್ಡಲ್ಲೇ ಬಂದಿಲ್ಲ. So according to me is the number 1 director. ಅಂಥ ಡೈರೆಕ್ಟ್ರ್ ಮುಂದೆ ನಂದು ನಮ್ಮ first film, I am not number 1, my film is first. ಅಂಥ ನಿರ್ದೇಶಕನ ಜೊತೆಯಲ್ಲಿ ಕೂತ್ಕೊಂಡು ಒಬ್ಬ ಆರ್ಟಿಸ್ಟ್ ಥರ ಕೈ ಕಟ್ಕೊಂಡು, ಅಲ್ಲೋ ಗುರುವೆ ಆಯಿತು, ಇದು ಹಿಂಗೇನಾ ಗುರುವೆ, ನಿಮಗೂ ನೀವು ಹೇಳಿ ಗುರುವೆ, ಇಷ್ಟೇನಾ, ಓಕೆ ಓಕೆನಾ ನಿಮಗೆ, ಈ ಥರ ಅವ್ರು ಹೇಳ್ತಾಯಿದ್ರೆ ನನಗೆ ಒಂದು ಟೈಮಲ್ಲಿ ಸೀನಲ್ಲಿ ಇನ್ವಾಲ್ವ್ ಆದಾಗ ಓಕೆ, ಆ ಕ್ಯಾರವಾನಿಂದ ಆಚೆ ಬಂದಾಗ ನಾನು ಯಾರ ಹತ್ರ ಮಾತಾಡ್ತಾಯಿದ್ದೀನಿ ಗುರು, ಅಷ್ಟು ದೊಡ್ಡ ನಿರ್ದೇಶಕರಿಗೆ ನಾನು ಹೋಗಿ ಸೀನ್ ಹೇಳ್ತಾಯಿದ್ದೀನಿ, ಅವ್ರು ನೋಡಿದ್ರೆ ನನ್ನ ಹತ್ರ ಕೇಳ್ತಾವ್ರೆ ಅಂದರೆ ಅವ್ರ ಸಿಂಪ್ಲಿಸಿಟಿ ಎಷ್ಟಿರ್ಬೋದು. ಆ್ಯಂಡ್ ವೆರಿ ಕ್ಲಿಯರ್, ಅವರು ಕೂಡ ಶಿವಣ್ಣ ಅವ್ರ ಥರನೇ ವೆರಿ ಕ್ಲಿಯರ್ ಫ್ರಮ್ ಹಾರ್ಟ್, ಬೇರೆ ಏನೂ ಇದಿಲ್ಲ. ಆ್ಯಂಡ್ ತುಂಬ ನನಗೆ ಸಿನಿಮಾ ಬಗ್ಗೆ ಅನ್ನೋದಕ್ಕಿಂತ ಲೈಫ್ ಬಗ್ಗೆ ತುಂಬ ಮಾತಾಡಿದ್ದೀವಿ ಅವ್ರ ಜೊತೆಯಲ್ಲಿ, ತುಂಬ ಕಲ್ತಿದ್ದೀನಿ. ಆಮೇಲೆ ತುಂಬ ಎಕ್ಸ್ಪೀರಿಯನ್ಸ್ ಕೇಳ್ತಾನೆ ಇರ್ತೀವಿ, ಹೆಂಗೆ ಹೆಂಗೆ ಅಂತ. ಅವರು ನಾನು ಹಂಗೆ ಶೂಟ್ ಮಾಡಿದೆ ಹಿಂಗೆ ಶೂಟ್ ಮಾಡಿದೆ ಅಂತೆಲ್ಲ ಏನೂ ಮಾತಾಡದೆ ಎಲ್ಲ ವಿಷಯನೂ ತುಂಬ ಸಿಂಪಲ್ ಸೊಲ್ಯೂಷನ್ಸ್ ಇಟ್ಕೊಂಡಿದ್ದಾರೆ ಉಪ್ಪಿ ಸರ್. ಏನಾರು ಕೇಳಿದ್ರೆ ಇಷ್ಟು ದೊಡ್ಡ ಸ್ಟೋರಿ ನಾನು ಗೊತ್ತಾ ಅವತ್ತು ಹಿಂಗೆ ಮಾಡಿದೆ ಅದು ಹಂಗಾಯ್ತು ಏನೂ ಹೇಳಲ್ಲ. ಒಂದು ಕ್ವೆಶನ್ ಇಷ್ಟು ದೊಡ್ಡ ಕ್ವೆಶನ್ಗೆ ಇಷ್ಟೇ ಇಷ್ಟಕ್ಕೆ ಆನ್ಸರ್ ಹೇಳ್ತಾರೆ, ಅದರಲ್ಲಿ ಎಲ್ಲ ಇರುತ್ತೆ. ಸೊ ನನ್ನ ಫಿಲಿಮ್ಗೆ, ನನ್ನ ಸಿನಿಮಾ is about everything. ಇವಾಗ ನಾನು ಹೇಳಿದ್ನಲ್ಲ, ಈ ಎಮೋಷನ್ಸ್ ಎಲ್ಲ ಇರೋಂಥ ಒಂದು ಫಿಲ್ಮು, ಅದಕ್ಕೆ ಕರೆಕ್ಟಾದ ಹೀರೋಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.